ಹಾಯ್ ಎಲ್ಲರಿಗೂ ನಮಸ್ಕಾರ. ಮನೆಯಲ್ಲೇ ನೂರ ಎಂಟು ವೀಳ್ಯದೆಲೆ ಹಾರ ಹೇಗೆ ಮಾಡೋದು, ಅದರ ಮಹತ್ವವೇನು, ಅದನ್ನು ಯಾಕೆ ಹನುಮಂತ ದೇವರಿಗೆ ಹಾಕ್ತಾರೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲಿಗೆ ವೀಳ್ಯದೆಲೆ ಹಾರ ಹೇಗೆ ಮಾಡೋದು ಅಂತ ಅಂದರೆ, ಒಂದಕ್ಕೆ ಎರಡು ವೀಳ್ಯದೆಲೆ ಅಂತ ಹೇಳಿ ಕನ್ಸಿಡರ್ ಮಾಡಬೇಕು. ಆದ್ದರಿಂದ ನೂರ ಎಂಟು ಪ್ಲಸ್ ನೂರ ಎಂಟು ತಗೋಬೇಕು. ಅದನ್ನು ಹಿಂದೆ ತಿರುಗಿಸಿ ಹಿಂದೆ ಇಟ್ಕೊಂಡು ಒಂದು ಎಲೆ ಇನ್ನೊಂದು ಎಲೆ ಮೇಲೆ ಇಟ್ಟು ಅದ್ರ ಮಧ್ಯ ಅಡಿಕೆನ ಇಟ್ಟು ನೀಟಾಗಿ ಫೋಲ್ಡ್ ಮಾಡಿ ದಾರನ ಸ್ವಲ್ಪ ಬಿಟ್ಟು, ಅಂದರೆ ಹಾರ ಥರ ಕಟ್ಟೋದಕ್ಕೆ ದಾರನ ಬಿಟ್ಟು ಹೂವು ಹೇಗೆ ಕಟ್ತೀರಾ ಅದೇ ಥರ ಅದನ್ನು ಕಟ್ಟಬೇಕು. ಪಕ್ಕದಲ್ಲಿ ಪಕ್ಕದಲ್ಲಿ ಕಟ್ತಾ ಹೋದರೆ ಹಾರ ರೆಡಿಯಾಗುತ್ತೆ. ವೀಳ್ಯದೆಲೆಯಿಂದ ಹಾರ ನಾವು ರೆಡಿ ಮಾಡ್ದಂಗೆ ಆಗುತ್ತೆ. ಇಷ್ಟು ರೆಡಿ ಆದಮೇಲೆ ಅದನ್ನು ಯಾಕೋಸ್ಕರ ಬಳಸ್ತೀವಿ, ಹನುಮಂತ ದೇವರಿಗೆ ಯಾಕೆ ಇಷ್ಟ ಅಂತ ಹೇಳಿದ್ರೆ, ಶನಿ ದೇವರ ಆದಷ್ಟು ದೋಷಗಳು ಕಡಿಮೆ ಆಗಲಿ ಅಂತ ಹೇಳಿ ವೀಳ್ಯದೆಲೆ ಹಾರನ ಹನುಮಂತ ದೇವರಿಗೆ ಕೊಡ್ತೀವಿ. ಹನುಮಂತ ದೇವರಿಗೆ ಯಾಕೆ ಇಷ್ಟ ಅಂತ ಹೇಳಿದ್ರೆ, ರಾವಣ ದೇ ಸೀತೆ ದೇವಿನ ಅಪಹರಣ ಮಾಡಿದಾಗ ಲಂಕೆಯಲ್ಲಿ ಹನುಮಂತ ದೇವರು ಅವ್ರನ್ನ ಕರ್ಕೊಬರೋಕ್ಕೆ ಹೋದಾಗ ಅಲ್ಲಿ ವೀಳ್ಯದೆಲೆಯಿಂದ ಹಾರನ ಮಾಡ್ತಾ ಶ್ರೀರಾಮ ಅಂತ ಹೇಳಿ ಜಪ ಮಾಡ್ತಾ ಬರೆದು ಕೂತ್ಕೊ ಕೂತ್ಕೊಂಡಿರ್ತಾರೆ. ಹನುಮಂತ ದೇವರು ಅದನ್ನು ನೋಡಿ ಸೀತೆ ದೇವಿನ ಅವರೇ ಅಂತ ಹೇಳಿ ಗುರುತಿಸಿ ಅವ್ರ ಹತ್ರ ಹೋಗಿ ಇರೋ ವಿಷಯ ಎಲ್ಲ ತಿಳಿಸಿದಾಗ ಆ ಗೌರವಪೂರ್ವಕವಾಗಿ ವೀಳ್ಯದೆಲೆ ಹಾರನ ಸೀತಾದೇವಿ ಹನುಮಂತನಿಗೆ ಕೊಡ್ತಾರೆ. ಆದ್ದರಿಂದ ಹನುಮಂತನಿಗೆ ವೀಳ್ಯದೆಲೆ ತುಂಬ ಇಷ್ಟ ಆಗುತ್ತೆ. ಶನಿಯ ಎಲ್ಲ ನಿವಾರಣೆಗಳು, ಶನಿ ದೋಷ, ಭಯ ನಿವಾರಣೆ, ಕಾ ಕಾಯಿಲೆ ಏನೇ ಇದ್ದರೂ, ವ್ಯಾಪಾರ ನಷ್ಟ, ಶನಿ ದೆಸೆ, ಸಾಡೆಸಾತಿ ಈ ಥರ ಏನೇ ಇದ್ದರೂ ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ ಹನುಮಂತ ದೇವರಿಗೆ ಇದನ್ನು ಕೊಟ್ಟರೆ. ಜ ಆದಷ್ಟು ಮಂಗಳವಾರ ಶನಿವಾರ ನೂರ ಎಂಟು ವೀಳ್ಯದೆಲೆ ಹಾರನ ಮಾಡಾಕಿದ್ರೆ ಸಕಲ ಕಷ್ಟಗಳು ದೂರ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಈ ವೀಳ್ಯದೆಲೆಯಲ್ಲಿ ಮೇಲೆ ಲಕ್ಷ್ಮೀ ದೇವಿ, ಮಧ್ಯ ಸರಸ್ವತಿ, ಕೊನೆಯಲ್ಲಿ ಗೌರಿಯನ್ನು ಕೂಡ ನೆಲೆಸಿದ್ದಾರೆ ಅಂತ ಒಂದು ನಂಬಿಕೆ ಕೂಡ ಇದೆ. ಆದ್ದರಿಂದ ಈ ವೀಳ್ಯದೆಲೆನ ಹಾರವಾಗಿ ಹನುಮಂತ ದೇವರಿಗೆ ಬಳಸ್ತಾರೆ. ಎಲ್ಲ ಕಷ್ಟಗಳು ಆದಷ್ಟು ದೂರ ಆಗಲಿ ಅನ್ನೋದು ಹನುಮಂತನಿಗೆ ಈ ವೀಳ್ಯದೆಲೆ ಹಾರ ಕೊಟ್ಟು ಕಡಿಮೆ ಮಾಡ್ಕೋತಾರೆ ಜನರು. ಇದು ಆಗ್ಲಿಂದ ಬಂದಿರೋ ನಂಬಿಕೆ. ನೀವು ಆದಷ್ಟು ಎಲ್ಲವನ್ನು ಕಷ್ಟಗಳನ್ನು ಕಡಿಮೆ ಮಾಡ್ಕೊಳ್ಳಿ. ಆದಷ್ಟು ದೇವ್ರನ್ನ, ಹನುಮಂತ ದೇವ್ರನ್ನ ಪೂಜಿಸಿ ಶನಿಯ ಎಲ್ಲ ದೋಷಗಳು ಕಡಿಮೆ ಆಗಲಿ ಅಂತ ಕೇಳ್ಕೊತಿದ್ದೀನಿ. ನನ್ನ ವಿಡಿಯೋ ಈ ಇನ್ಫಾರ್ಮೇಷನ್ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. Thank you.